ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಉದಯ ಕಾಲದ ಆತ್ಮಿಕ ಉಪಹಾರ ಕಾರ್ಯಕ್ರಮಕ್ಕಾಗಿ ಎಲ್ಲರಿಗೂ ಹೃದಯಪೂರ್ವಕವಾದ ವಂದನೆಗಳು. ಈ ಉದಯ ಕಾಲದ ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಸ್ನೇಹಿತರೆ, ಆತ್ಮೀಯರೇ, ಈ ಕಾರ್ಯಕ್ರಮವು ಇಷ್ಟು ದಿನಗಳ ಕಾಲ, ಸ್ವಲ್ಪ ದಿನಗಳ ಕಾಲ ತಡೆಯಾಗಿದ್ದಕ್ಕಾಗಿ ಆ ಕ್ಷಮಿಸಬೇಕು. ದೇವರು ನನ್ನನ್ನು ಕ್ಷಮಿಸಬೇಕು, ನೀವು ನನ್ನನ್ನು ಕ್ಷಮಿಸಬೇಕು. ಕಾರಣ ಸ್ವಲ್ಪ ಮೀಟಿಂಗ್ಗಳಿರೋದ ಕಾರಣದಿಂದ ಅದು ಮಾಡೋಕೆ ಆಗಲಿಲ್ಲ. ಈಗಲಿಂದ ಕರ್ತನು ಮತ್ತೆ ಅದನ್ನು ಕಂಟಿನ್ಯೂ ಆಗಿ ಮಾಡುವುದೇ ಇನ್ನು ಹೆಚ್ಚಿನ ಆದಂಥ ಆರೋಗ್ಯ, ಬಲ, ಶಕ್ತಿ ಕೊಟ್ಟು ನಡೆಸಲಿ ಎಂದು ಹೇಳಿ ನನಗಾಗಿ ನೀವು ಪ್ರಾರ್ಥಿಸಿರಿ. ಹಾಗೆ ನೋಡ್ತಿರೋ ಪ್ರತಿಯೊಬ್ಬರಿಗೂ ಕೂಡ ನಾನು ವಂದನೆ ಸಲ್ಲಿಸ್ತೀನಿ. ಈ ಉದಯ ಕಾಲದಲ್ಲಿ ದೇವರು ಕೊಟ್ಟಂತ ವಾಕ್ಯವನ್ನು ನಾವು ಮತ್ತೆ ತಿರುಗಿ ನೋಡಿಕೊಳ್ಳೋಣ, ನಾವು ಆಶೀರ್ವಾದವನ್ನು ಹೊಂದಿಕೊಳ್ಳೋಣ. ದೇವರು ಈ ದಿನ ಕೊಟ್ಟಂತ ವಾಕ್ಯ ಆ ಸತ್ಯವೇದದಲ್ಲಿರುವಂಥ ಲೂಕನ ಬರೆದ ಸುವಾರ್ತೆ ಎಂಬ ಹದಿನೈದನೇ ಅಧ್ಯಾಯ, ಅದರಲ್ಲಿ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ಮೂರು, ನಾಲ್ಕು ವಚನಗಳಲ್ಲಿ ಆ ಸೃಷ್ಟಿಕರ್ತನಿಗೂ ಅಂದ್ರೆ ದೇವರಿಗೂ ಮತ್ತೆ ಈ ಲೋಕದಲ್ಲಿ ಸೃಷ್ಟಿ ಮಾಡಿದ ಮಾನವನಿಗೆ ಆ ಇರುವಂತಹ ಪ್ರೀತಿ ಬಾಂಧವ್ಯದ ಕುರಿತಾಗಿ ದೇವರು ಒಬ್ಬ ತಂದೆ ಮಗನನ್ನು ಮಧ್ಯದಲ್ಲಿ ಇಟ್ಟು ಮಾತನಾಡುವುದನ್ನು ನಾವು ನೋಡೋಣ. ದೇವರು ಈ ದಿನ ಕೊಟ್ಟಂತ ವಾಕ್ಯ, ಆದರೂ ಮಗನು ಅವನಿಗೆ, ಅಪ್ಪ, ಪರಲೋಕಕ್ಕೆ ವಿರೋಧವಾಗಿಯೂ ನಿನ್ನ ಮುಂದೆಯೂ ಪಾಪ ಮಾಡಿದ್ದೇನೆ, ಇನ್ನು ನಾನು ನಿನ್ನ ಮಗನೆನಿಸಿಕೊಳ್ಳುವುದಕ್ಕೂ ಯೋಗ್ಯನಲ್ಲ ಎಂದು ಹೇಳಲು, ತಂದೆಯು ತನ್ನ ಆಳುಗಳಿಗೆ ಶ್ರೇಷ್ಠವಾದ ನಿಲುವಂಗಿಯನ್ನು ತಟ್ಟನೆ ತಂದು ಇವನಿಗೆ ತೊಡಿಸಿರಿ, ಇವನ ಕೈಗಳಿಗೆ ಉಂಗುರವನ್ನು ಆ ಇಡಿರಿ, ಕಾಲಿಗೆ ಆ ಜೋಡು ಮೆಟ್ಟರಿ ಮೆಟ್ಟಿಸಿರಿ, ಕೊಬ್ಬಿಸಿದ ಪಶುಗಳನ್ನು ತಂದು ಕೊಯ್ಯಿರಿ, ಹಬ್ಬ ಮಾಡೋಣ, ಉಲ್ಲಾಸ ಪಡೋಣ, ಈ ನನ್ನ ಮಗನು ಸತ್ತವನಾಗಿದ್ದನು, ತಿರುಗಿ ಬದುಕಿ ಬಂದನು, ಪೋಲಿ ಹೋಗಿದ್ದನು, ಸಿಕ್ಕಿದನು ಎಂದು ಹೇಳಿದನು. ಆಗ ಅವರು ಉಲ್ಲಾಸ ಪಡುವುದಕ್ಕೆ ತೊಡಗಿದರು. ಸ್ನೇಹಿತರೆ, ಆತ್ಮೀಯರೇ, ಒಬ್ಬ ಮಗನು ಒಬ್ಬ ತಂದೆಯ ಹತ್ರ ಇರುವಂತ ತನಗೆ ಬರುವಂತ ಪಾಲನ್ನು ಹೊಂದಿಕೊಂಡು ಹೋಗಿ ಎಲ್ಲಾ ಸ್ನೇಹಿತರ ಮಧ್ಯದಲ್ಲಿಯೂ ತನ್ನ ಇಷ್ಟಾನುಸಾರವಾಗಿ ಜೀವಿಸಿರುವಾಗ ಎಲ್ಲವನ್ನು ಕಳೆದುಕೊಂಡು ತನ್ನ ಸ್ನೇಹಿತರು, ತನ್ನ ಜೊತೆಯಲ್ಲಿದ್ದ ಎಂಜಾಯ್ ಮಾಡಿದಂಥ ಪ್ರತಿಯೊಬ್ಬರು ಕೂಡ ಆತನನ್ನು ಕೈ ಬಿಡ್ತಾರೆ. ಯಾರ ಆಶ್ರಯ ಇಲ್ಲದ ಕಾರಣ ಆತನು ಕೊನೆಗೆ ತನ್ನ ಪರಿಸ್ಥಿತಿ ಹೇಗಂದ್ರೆ ಆ ಊಟಕ್ಕಿಲ್ಲದಂಥ ಪರಿಸ್ಥಿತಿ, ಹಾಗೆ ಆ ಮನುಷ್ಯನು ಸಿಕ್ಕಿದ್ದನ್ನು ತಿನ್ನುವಂಥ ಪರಿಸ್ಥಿತಿ. ಆ ಪರಿಸ್ಥಿತಿಯಲ್ಲಿ ಯೋಚನೆ ಮಾಡ್ತಾನೆ, ನಾನು ಇಷ್ಟು ಜನರ ಹತ್ರ ನಾನು ಆ, ನಷ್ಟವಾಗಿದ್ದೇನೆ, ಯಾರು ನನಗೆ ಸಹಾಯವಿಲ್ಲ, ಕೊನೆಗೆ ನನ್ನ ತಂದೆ ಹತ್ರ ನಾನು ಹೋಗೋಣೆಂಬುದಾಗಿ ಯೋಚನೆ ಮಾಡಿ ಆ ತಂದೆಯ ಮನೆ ಹತ್ರ ಹೋಗಿ ನಿಂತುಕೊಂಡಾಗ, ತಂದೆ ನೋಡುವಾಗ ಆ ತಂದೆ ಹತ್ರ ಮಗನ ಹೇಳ್ತಾನೆ, ಅಪ್ಪ, ನಾನು ನಿನಗೂ ದೇವರಿಗೂ ದ್ರೋಹ ಮಾಡಿದ್ದೇನಪ್ಪ, ಆ ಕಾರಣದಿಂದ ನನ್ನನ್ನು ನೀನು ಯಾವ ರೀತಿಯಲ್ಲಿ ಮನೆಯಲ್ಲಿ ಸೇರಿಸಿಕೊಳ್ತಿ ಎಂದು ಹೇಳುವಾಗ ಅಲ್ಲಿರುವ ತಂದೆ ಹೇಳ್ತಾನೆ, ತ ಮಗನ ಹತ್ರ ಏನು ಮಾತಾಡಲ್ಲ. ಅಲ್ಲಿರುವ ಆಳುಗಳಿಗೆ ಹೇಳ್ತಾನೆ, ಆಳುಗಳೇ ಹೋಗಿ ಒಂದು ಒಳ್ಳೆ ನಿಲುವಂಗಿಯನ್ನು ತೆಗೆದುಕೊಂಡು ಬರ್ರಿ, ಅವನಿಗೆ ಉಂಗುರ ತೊಡಸ್ರಿ, ಅವನ ಕಾಲಿಗೆ ಚಪ್ಪಲಿ ಮೆಡಿಸ್ರಿ, ಹಾಗೆ ಹೋಗಿ ಒಳ್ಳೆ ಕೊಬ್ಬಿದ ಪಶುವನ್ನು ಕೊಯ್ದು ಚೆನ್ನಾಗಿ ಆ ಹಬ್ಬ ಮಾಡ್ರಿ ಎಂಬುದಾಗಿ ಹೇಳುವಾಗ ಅಲ್ಲಿರುವ ಜನರೆಲ್ಲರ ಹಬ್ಬದ ವಾತಾವರಣವನ್ನು ಅಲ್ಲಿ ಮಾಡ್ಲಿಕ್ಕೆ ಪ್ರಾರಂಭಿಸ್ತಾರೆ. ನೋಡ್ರಿ, ತಪ್ಪಿ ಹೋದ ಮಗನು ಬರುವಾಗ ಎಂಥ ತಂದೆ ಆದರೂ ಕೂಡ ತನ್ನ ಮಗನನ್ನು ಹತ್ರ ಕರ್ಕೊಳ್ಳೋದಕ್ಕೆ ಎಷ್ಟು ಪ್ರೀತಿ ಉಳ್ಳ ಮನುಷ್ಯನಾಗಿರ್ತಾನೆ. ನೋಡ್ರಿ, ಒಬ್ಬ ಒಬ್ಬ ತಂದೆಗೆ ಇಷ್ಟಿರುವುದಾದರೆ, ಕೇವಲ ಒಬ್ಬ ಪಾಪಿ ಉಳ್ಳ ಮನುಷ್ಯನಿಗೆ ಇಷ್ಟಿರುವುದಾದರೆ ಸಾಕ್ಷಾತ್ ಪರಮಾತ್ಮನಿಗೆ ಇಷ್ಟು ಇರಬೇಡ. ಅದೇ ಇವತ್ತು ಹೇಳ್ತಾ ಇದ್ದಾನೆ, ಇವತ್ತು ಲೋಕದಲ್ಲಿ ಯಾರೆಲ್ಲ ಪಾಪಗಳನ್ನು ಮಾಡಿ ನನ್ನ ಕೈಲಿ ಆಗ್ತಾ ಇಲ್ಲ, ನನ್ನ ಪರಿಸ್ಥಿತಿ ಕೆಟ್ಟೋಗಿದೆ, ನನ್ನ ಜೀವನ ಇಷ್ಟೇ ಅನ್ಕೊಂಡಿರುವವರು ಯಾರೇ ಆಗಿದ್ರೆ ದಯಮಾಡಿ ನಾನು ಹೇಳ್ತೇನೆ, ನಿನ್ನ ಪರಿಸ್ಥಿತಿಗಳು ಬದಲಾವಣೆ ಆಗಬೇಕಂದ್ರೆ ಯೇಸು ಕ್ರಿಸ್ತನ ಸಹ ಪಾದದಲ್ಲಿ ನೀನು ಬರುವುದಾದ್ರೆ ಖಂಡಿತ ದೇವರು ನಿನಗೆ ಪರಿಶುದ್ಧ ಎಂಬ ನಿಲುವಂಗಿಯನ್ನು ಧರಿಸಿ ನಿನ್ನನ್ನು ಪರಲೋಕಕ್ಕೆ ಬಾಧ್ಯಸ್ಥನಾಗಿ ಮಾಡುವುದಕ್ಕೆ ಆತನು ಶಕ್ತನಾಗಿದ್ದಾನೆ. ಅದಲ್ಲದೆ ನಿನಗೆ ಸಮಾಧಾನ ಸಂತೋಷವನ್ನು ಕೊಡುವನಾಗಿದ್ದಾನೆ. ತಿರುಗಿ ನೀನು ತಾಯಿ ಗರ್ಭದಲ್ಲಿ ಯಾವ ರೀತಿಯಲ್ಲಿ ಪರಿಶುದ್ಧನಾಗಿ ಬಂದಿಯೋ ತಿರುಗಿ ಅದೇ ರೀತಿಯಲ್ಲಿ ದೇವರು ನಿನ್ನನ್ನು ಪರಿಶುದ್ಧಪಡಿಸಿ ತನ್ನ ರಕ್ತದಿಂದ ತೊಳೆದು ನಿನ್ನನ್ನು ನಿತ್ಯ ರಾಜ್ಯಕ್ಕೆ ಸೇರಿಸುವುದಕ್ಕೆ ಯೇಸು ಸ್ವಾಮಿ ನಿನ್ನಗಾಗಿ ಕಾಯ್ತಾ ಇದ್ದಾನೆ. ಅದಕ್ಕಾಗಿ ಯಾರೇ ಆಗಿರಲಿ ಇವತ್ತು ಕ್ರಿಸ್ತನನ್ನು ಅರಿಯದೆ ಕಷ್ಟ ಸಂಕಷ್ಟ ಪಾಪ ಪಾಪಗಳಲ್ಲಿ ಬಿದ್ದಿರೋರು ಯಾರೇ ಇರುವುದಾದರೆ ಇವತ್ತು ಯೇಸು ಸ್ವಾಮಿ ಕಡೆಗೆ ತಿರುಗಿಕೊಳ್ಳ್ರಿ, ಖಂಡಿತವಾಗಿ ಆತ ನಿಮ್ಮನ್ನು ಆಶೀರ್ವದಿಸುವನಾಗಿದ್ದಾನೆ. ಹಾಗೆ ಕ ದೇವರಲ್ಲಿ ಇದ್ದುಕೊಂಡು ಪಾಪ ಮಾಡ್ತಿರುವವರೇ, ನಾನು ಪಾಪ ಮಾಡಿದ್ದೇನೆಂತೇಳಿ ಸಭೆಗೆ ಹೋಗದಂಗೆ, ಬೇರೆ ಬೇರೆ ಕೂಟಗಳಿಗೆ ಹೋಗದಂಗೆ, ಪ್ರಾರ್ಥನೆ ಮಾಡದಂಗೆ, ವಾಕ್ಯ ಓದದಂಗೆ ಇರುವವರೇ, ದಯಮಾಡಿ ನಾನು ಹೇಳುತ್ತೇನೆ, ನೀವು ಮಾಡಿರುವ ತಪ್ಪನ್ನು ತಿರುಗಿ ದೇವರ ಹತ್ರ ಒಪ್ಪಿಕೊಂಡ್ರೆ ಖಂಡಿತವಾಗಿ ದೇವರು ಕ್ಷಮಿಸಿ ನಿಮ್ಮನ್ನು ಇನ್ನೂ ಉತ್ತಮವಾದ ಸ್ಥಾನದಲ್ಲಿ ಇಡುವುದಕ್ಕೆ ಆತನು ಶಕ್ತನಾಗಿದ್ದಾನೆ. ಅದಕ್ಕಾಗಿ ಉದಯ ಕಾಲದಲ್ಲಿ ಯಾರೆಲ್ಲ ಆ ರೀತಿ ಇದ್ದೀರೋ ಅವರೆಲ್ಲರೂ ದೇವರ ಕಡೆಗೆ ತಿರುಗಿಕೊಳ್ಳ್ರಿ, ಖಂಡಿತ ಯೇಸು ಸ್ವಾಮಿ ನಿಮ್ಮನ್ನು ಆಶೀರ್ವದಿಸುವನಾಗಿದ್ದಾನೆ. ಪರಲೋಕದಲ್ಲಿ ನಿಮ್ಮಂತರನ್ನು ನಿಜವಾಗ್ಲಿ ದೊ ನೋಡುವಾಗ ದೊಡ್ಡ ಹಬ್ಬವನ್ನು ಅಲ್ಲಿ ಪರಲೋಕದಲ್ಲಿ ದೇವದೂತರು ಮಾಡಿಕೊಳ್ಳುವಂತರಾಗಿರ್ತಾರೆ. ಅದಕ್ಕಾಗಿ ದೇವರಿಗೆ ಸ್ತೋತ್ರ ಹೇಳೋಣ. ಪರಲೋಕದಲ್ಲಿರುವ ಒಳ್ಳೆಯ ತಂದೆಯೇ, ನೀನು ತಿಳಿಸಿದ ವಾಕ್ಯದ ಮೇರೆಗೆ ದೇವರೇ ಯಾರೆಲ್ಲ ಮಕ್ಕಳನ್ನು ಇವತ್ತು ನೀನು ದೇವರೇ ಸಂಧಿಸ್ತಿದೀಯೋ ಅವರೆಲ್ಲರನ್ನು ಕರ್ತನೆ ನೋಡ್ತಾ ಇದ್ದಾರೋ, ಯಾರ ಮನಸ್ಸಲ್ಲಿ ಯಾರು ಕರ್ತನೆ ಕಾರ್ಯಗಳು ಜೀವನದಲ್ಲಿ ಯಾವ ಕಾರ್ಯಗಳಿದಾವೋ ಎಲ್ಲವೂ ನಿನ್ನ ಅರ್ಥವನ್ನೇ ಅವರನ್ನು ಕರ್ತನೆ ಅದರಿಂದ ಬಿಡಿಸಿ ಅವರಿಗೆ ಸಮಾಧಾನ, ಸಂತೋಷ, ನೆಮ್ಮದಿಯು ರಕ್ಷಣೆಯನ್ನು ಒದಗಿಸಿಕೊಟ್ಟು ದೇವರೇ ನೀನು ತಿರುಗಿ ಅವರಿಗೆ ಇನ್ನ ಒಳ್ಳೆಯ ಜೀವನವನ್ನು ಒದಗಿಸಿಕೊಟ್ಟು ನಿನ್ನ ರಾಜ್ಯಕ್ಕೆ ಅವರನ್ನು ಸೇರಿಸಿಕೊಳ್ಳಬೇಕೆಂದು ಹೇಳಿ ಘನಮಾನ ಮಹಿಮೆ ನಿನ್ನೊಬ್ಬನಿಗೆ ಸಲ್ಲಿಸುತ್ತಾ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೇನೆ ಪರಲೋಕದ ಜೀವವುಳ್ಳ ಒಳ್ಳೆಯ ತಂದೆ, ಆಮೇನ್. Thank you. God bless you. ದೇವರು ನಿಮ್ಮನ್ನು ಆಶೀರ್ವದಿಸಲಿ.